ನಮಸ್ಕಾರ. ಈಸಿಯಾಗಿ ಲೆಟ್ರ್ ಹೆಂಗೆ ಬರೀದಂತ ನೋಡೋಣ ಬನ್ನಿರಿ.
ಮಮ್ಮಿ, ಲೆಟರ್ ಬರೆಯೋದು ಕಲಸ್ ಮಮ್ಮಿ.
ಕಳಿಸ್ಲೆ?
ಹ್ಞೂ.
ಈಗ ಫಸ್ಟ್ ಹಿಂಗೊಂದು ಪೇಜ್ ಇರುತ್ತಾ, ಪೇಜಲ್ಲಿ ಏನು ಮಾಡಬೇಕು, ಇಂದ ಅಂತ ಹಾಕಬೇಕು.
ಹ್ಞೂ.
ಅಂದ್ರೆ ಯಾರಿಂದ ಲೆಟ್ರ್ ಬರಿತೀವಿ ಅಂದಂಗೆ, ಹೌದಾ?
ಹ್ಞೂ.
ಯಾರಿಂದ ಅಂದ್ರೆ ಈಗ ನೀ ಬರೆಯತಿಲ್ಲ, ಏನೇನು ಹೆಸರು?
ಹ್ಞೂ. ಚಿನ್ಮಯ್.
ಚಂದು C K, ಹೌದಾ?
ಹ್ಞೂ.
ಆಮೇಲೆ ಏನು ಹಾಕಬೇಕು? ಪ್ಲೇಸು ಯಾವುದು? ಮುದ್ದೇಬಿಹಾಳ್.
ಹ್ಞೂ.
ಹಾಂ, ಇಷ್ಟು ನಿನ್ನ ಅಡ್ರೆಸ್ನ ಇಲ್ಲಿ ಬರಿಬೇಕು. ನೆಕ್ಸ್ಟ್ ಯಾರಿಗೆ ಬರೆಯಾಕತ್ತಿ? ಇವರಿಗೆ ಅಂತ ಇದನ್ನು ಹಾಕಬೇಕು, ಹೌದಾ?
ಹ್ಞೂ.
ಇವರಿಗೆ ಅಂದರೆ ಯಾರು? ನಿಮ್ಮ ಸ್ಕೂಲ ಕ್ಲಾಸ್ ಟೀಚರಿಗೆ, ಹೌದಿಲ್ಲ?
ಹ್ಞೂ.
ತರಗತಿಯ ಗುರುಮಾತೆಯರಿಗೆ, ಯವರಿಗೆ. ಆಮೇಲೆ ನಿನ್ನ ಸ್ಕೂಲ್ ಹೆಸರು, ಹೌದಾ?
ಹ್ಞೂ.
ಯಾವ ಪ್ಲೇಸು?
ಹೊರಗದ್ದೆ.
ಮುದ್ದೇಬಿಹಾಳ್ ಅಂತ ಹಾಕಬೇಕು, ಹೌದಾ?
ಹ್ಞೂ.
ನೆಕ್ಸ್ಟ್ ಏನು ಬರಿಬೇಕು? ಮಾನ್ಯರೇ. ಮಾನ್ಯರೇ ಹಾಕಿದ ಇವಕ್ಕೆಲ್ಲಕ್ಕೂ ಈ ಥರ ಕಾಮ ಕೊಡಬೇಕು, ಮಾನ್ಯರೇ. ಆಮೇಲೆ ಇಲ್ಲೇ ವಿಷಯ, ವಿಷಯ ಏನು? ಎರಡು
ಎರಡನೆಯ ತರಗತಿ.
ಹಾಂ ಹಾಂ ಎರಡು ದಿನಗಳ ರಜೆ ಕುರಿತು. ನಿನಗೆ ಎರಡನೇ ಎರಡು ದಿನ ರಜೆ ಬೇಕಿಲ್ಲ?
ಹ್ಞೂ.
ಹ್ಞೂ, ಎರಡು ದಿನಗಳ ರಜೆ ಕುರಿತು ಇಷ್ಟಂತೂ ಬರಿಬೇಕಿದು, ಗೊತ್ತಾಯ್ತಾ? ಈಗ ನೆಕ್ಸ್ಟ್ ಇವಾಗ ಲೆಟ್ರ್ ಬರೆಯೋಕೆ ಸ್ಟಾರ್ಟ್ ಮಾಡ್ದಂಗೆ ನಾವು ಏನು, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ನಾಳೆ ಡೇಟ್ ಹಾಕ್ಲಾ?
ಹ್ಞೂ.
ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೈದರಿಂದ ಇಪ್ಪತ್ತ ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೈದಕ್ಕೆ ಮುದ್ದೇಬಿಹಾಳದಿಂದ ಮುದ್ದೇಬಿಹಾಳದಲ್ಲಿ ನಡೆಯುವ ನಡೆಯುವ ಸಮಾರಂಭಕ್ಕೆ ಹೋಗಬೇಕಾಗಿರುವುದರಿಂದ ನನಗೆ ಎರಡು ದಿನಗಳ ರಜೆ ಮಂಜೂರಿ ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಇಷ್ಟು ನಿಂದಿದೇನು ವಿಷಯ ಗೊತ್ತಾಯ್ತಾ? ನೆಕ್ಸ್ಟು ಇಲ್ಲಿ ಏನು ಬರಿಬೇಕು? ಧನ್ಯವಾದಗಳೊಂದಿಗೆ. ಇಲ್ಲಿ ಬರಿಬೇಕು. ನೆಕ್ಸ್ಟ್ ಇಲ್ಲಿ ಇಂತಿ ನಿಮ್ಮ ವಿದ್ಯಾರ್ಥಿ ಯಾರು?
ಚಂದು.
ಚಂದು ಸಿ ಕೆ. ಗೊತ್ತಾಯ್ತಾ? ಎಷ್ಟು ಲೆಟ್ರ್ ಬರಿಬೇಕು ನೋಡು. ಈಜಿ ಐತಿಲ್ಲ?
ಹ್ಞೂ.
ಫಸ್ಟ್ ನೀನೇನು ಮಾಡಬೇಕು, ಏನು ಮ್ಯಾಟ್ರ್ ಬರೀಲಿಲ್ಲ ಅಂದರೂ ಇಂದ ಹಾಕಬೇಕು, ಇವರಿಗೆ ಹಾಕಬೇಕು, ಮಾನ್ಯರೇ ಹಾಕಬೇಕು, ವಿಷಯ ಹಾಕಬೇಕು. ಲಾಸ್ಟು ಇಂತಿ ನಿಮ್ಮ ವಿದ್ಯಾರ್ಥಿ, ಇದನ್ನು ಕಂಪಲ್ಸರಿ ಇದೇ ಮೆಥಡಲ್ಲಿ ಹಾಕಬೇಕು. ಹೌದಾ? ಈ ವಿಷಯ ಆಲ್ಮೋಸ್ಟು ಮಕ್ಳಿಗೆ ಏನು ಕೇಳಿರ್ತಾರ, ಎರಡು ದಿನ ರಜೆಗಳ ಕುರಿತು, ಇಲ್ಲಂದ್ರೆ ನಿನ್ನ ಗೆಳೆಯನ ಹುಟ್ಟುಹಬ್ಬದ ಕುರಿತು, ಇಲ್ಲಾಂದ್ರೆ ತಂದೆ ತಾಯಿ ನಾನು ಪ್ರವಾಸಕ್ಕೆ ಹೋಗ್ತೀನಿ ದುಡ್ಡು ಕಳಿಸ್ರಿ ಅನ್ನೋದಕ್ಕೆ ಲೆಟ್ರು. ಆಲ್ಮೋಸ್ಟ್ ಸ್ಕೂಲಿನ ಲೆಟ್ರುಗಳಲ್ಲಿ ಇವಿಷ್ಟೇ ಪ್ಯಾಟ್ರನ್ ಬರ್ತಾವೆ, ಗೊತ್ತಾಯ್ತಾ? ಉಳ್ದಿರೋದು ಇಲ್ಲಿಂದ ಇದು ಅಷ್ಟು ಸೇಮ್ ಇರಬೇಕು. ಇದು ಏನು ವಿಷಯ ಐತಲ್ಲ, ಇಲ್ಲೇನು ಇಲ್ಲಿ ಡೇಟ್ ಹಾಕೇವಿಲ್ಲ, ಈ ಡೇಟ್ ತನಕ ಸೇಮ್ ಬರಿಬೇಕು. ನಿನಗೆ ಹುಷಾರಿಲ್ಲ ಅಂದ್ರೆ ನನಗೆ ಜ್ವರ ಬಂದ ಕಾರಣ ಅಂತ ಹಾಕಬೇಕು. ಒಂದೊಳೆ ಮದುವೆ ಇತ್ತು ಅಂದ್ರೆ ನಮ್ಮ ಮನೆಯಲ್ಲಿ ಮದುವೆ ಇದ್ದ ಕಾರಣ ನನಗೆ ಎರಡು ದಿನಗಳ ರಜೆ ಅಂತ ಹಾಕಬೇಕು, ಗೊತ್ತಾಯ್ತಾ? ಹಾಂ, ಪ್ರವಾಸದಿತ್ತಂದ್ರೆ ಪ್ರವಾಸದ್ದಂತ ಹಾಕ್ಬೇಕು. ನಾನು ಪ್ರವಾಸಕ್ಕೆ ಹೋಗ್ತಾ ಇದ್ದೀನಿ, ನನಗೆ ದುಡ್ಡು ಬೇಕಾಗಿತ್ತು ಅಂಥೇಳಿ, ಗೊತ್ತಾಯ್ತಿಲ್ಲ?
ಇಲ್ಲ, ಅದು.